ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ನೀವೀಗ ಪ್ರೀತಿಯ ತೇರು ಧಾರಾವಾಹಿಯ ಹತ್ತೊಂಬತ್ತನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ಕಥೆ ಶುರು ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ. ಏನು, ಅದಿತಿ ಸಿದ್ದು ಒಪ್ಪಿದ್ಲಂತ? ನಂಬೋಕೆ ಆಗ್ತಾ ಇಲ್ಲ. ನಾನೆಲ್ಲೋ ಅವಳ ಆಯ್ಕೆ ಆದಿತ್ಯ ಅಂದ್ಕೊಂಡಿದ್ದೆ. ವಾಗೀಶನಿಂದ ವಿಷಯ ತಿಳಿದ ಲೀಲಾ ಅಚ್ಚರಿಯಿಂದ ಹೇಳಿದಳು. ವಿಷಯ ವಾರುಣಿಯನ್ನು ಮುಟ್ಟಿದಾಗ, ಅತ್ತಿಗೆ ಇದ್ಯಾಕೋ ಅದಿತಿ ನಿರ್ಧಾರ ಅನ್ನಿಸ್ತಿಲ್ಲ, ವರುಣೇ ಒಪ್ಸಿರ್ಬೇಕು ಅಂದಳು. ನೀವು ನಿಮ್ಮ ಕಲ್ಪನೇನೋ, ಅದಿತಿ ಏನು ಚಿಕ್ಕ ಮಗುನಾ ಇಷ್ಟ ಇಲ್ಲದೆ ಮದುವೆಗೆ ಒಪ್ಸೋದಕ್ಕೆ? ಅಷ್ಟಕ್ಕೂ ನಿಮಗೆ ಯಾಕೆ ಸಿದ್ದನ್ ಕಂಡ್ರಾಗಲ್ಲ? ಅವನಿಗೇನು ಕಮ್ಮಿ ಆಗಿದೆ? ಸಿಡಿಮಿಡಿಯಿಂದಲೇ ಕೇಳಿದ ವಾಗೀಶ. ಏನೂ ಕಮ್ಮಿ ಆಗಿಲ್ಲ ಅಣ್ಣ, ಎಲ್ಲ ಹೆಚ್ಚಾಗೇನೇ ಇದೆ. ಅವನಿಗೆ ಬಿಗುಮಾನನೂ ಜಾಸ್ತಿ. ಲತಾ ಅವ್ರಿಗೆ ಕೂಡ ಸ್ವಲ್ಪ ದೊಡ್ಡ ಹೆಸ್ಗೆ ಹೆಚ್ಚಾಗೇನೇ ಇದೆ. ಸಿದ್ದು ಅಕ್ಕಂಗೆ ಅಳಿಯ ಆಗ್ತಾನೆ ಹೊರತು ಮಗನ ಸ್ಥಾನ ತುಂಬಲ್ಲ. ಅದೇ ನಮ್ಮ ಆದಿತ್ಯ ಆಗಿದ್ದರೆ ಎನ್ನುತ್ತಿದ್ದ ವಾರುಣಿಯ ಮಾತನ್ನು ತಡೆದ ವಾಗೀಶ, ಆ ಸುದ್ದಿ ಬೇಡ ಇನ್ನು ಎಂದು ಹೊರಗೆ ಹೊರಟ. ಹ್ಞೂ, ಇವರಿಗೆಲ್ಲ ಕೆಲಸಕ್ಕೂ ಮುಂದಾಗಿ ಓಡಾಡೋದಕ್ಕೆ ಆದಿ ಬೇಕು, ಮನೆಗೆ ಅಳಿಯ ಆಗೋದಕ್ಕೆ ಮಾತ್ರ ಬೇಡ, ಸಣ್ಣ ಬೇಸರದೊಂದಿಗೆ ಗುಣಗಿದರು ಲೀಲಾ. ನನಗೇನೋ ಸಿದ್ದು ಅಷ್ಟೊಂದು ಇಷ್ಟ ಇಲ್ಲ ಅತ್ಗೆ. ಹುಡುಗ ಕೆಟ್ಟೋನು ಅಂತಲ್ಲ, ಆದರೆ ಚಿಕ್ಕೋನಿದ್ದಾಗಿಂದ ನೋಡ್ತಾನೇ ಇದ್ದೀವಲ್ಲ, ಸ್ವಲ್ಪ ದೊಡ್ಡಸ್ತಿಗೆ ಜಾಸ್ತಿನೇ. ಹಣದ ಜೊತೆಗೆ ಸ್ವಲ್ಪ ಅಹಂಕಾರ, ಹಠ ಎಲ್ಲ ಇದೆ. ಆದಿ ಥರ ಎಲ್ಲರ ಜೊತೆಗೆ ಬೆರೆಯೋ ಮನಸ್ಥಿತಿಯವನಲ್ಲ, ತನ್ನ ಮನಸ್ಸಿಗೆ ಬಂದಿದ್ದು ಪಡೆದೇ ತೀರಬೇಕು ಅನ್ನೋಂಥ ಹುಡುಗ ಎಂದ ವಾರುಣಿಯ ಮನದಲ್ಲಿ ಅಸಮಾಧಾನದ ಎಳೆಯಿತ್ತು. ಏನೋ ಬಿಡು, ಮದುವೆ ಆಗೋ ಹುಡುಗಿನೇ ಒಪ್ಪಿದ ಮೇಲೆ ನಾವೇನು ಹೇಳೋಕ್ಕಾಗುತ್ತೆ? ಹುಡುಗ ಕೆಟ್ಟೋನೇನಲ್ವಲ್ಲ. ಇನ್ನು ಮುಂದೆ ವರು ಮುಂದೆ ಆಗಲಿ ಅಥವಾ ಅದಿತಿ ಮುಂದಾಗಲಿ ಆದಿ ವಿಷಯನ ಎತ್ತೋದೇ ಬೇಡ ಎಂದರು ಲೀಲಾ. ನಮ್ಮ ನೇಹ ಏನಾದರೂ ಸ್ವಲ್ಪ ದೊಡ್ಡೋಳಾಗಿದ್ದರೆ ಆದಿಗೆ ಕೊಟ್ಟು ಮದುವೆ ಮಾಡಿಬಿಡ್ತಿದ್ದೆ ಎಂದಳು ವಾರುಣಿ. ಏನೋ ಕಣೆ, ಆ ಹುಡುಗನ ನೋಡಿದ್ರೆ ಅದಿತಿನ ತುಂಬಾ ಹಚ್ಕೊಂಡ ಹಾಗಿದೆ. ಈ ವಿಷಯನ ಹೇಗೆ ತಗೊಳ್ತಾನೋ ಏನೋ ಏನೋ ಅವನಿಗೂ ಒಂದು ಒಳ್ಳೆ ಹುಡುಗಿ ಜೊತೆ ಮದುವೆ ಆದರೆ ಸಾಕು ಎಂದ ಲೀಲಾಳ ಮಾತಿಗೆ ಸಹಮತಿ ವ್ಯಕ್ತಪಡಿಸಿದಳು ವಾರುಣಿ. ಕಂಗ್ರಾಟ್ಸ್ ಕಣೆ ಅಕ್ಕ, ಹೀಗೊಂದು ಪ್ಲ್ಯಾನ್ ನಡೀತಾ ಇದೆ ಅಂತ ನಂಗೆ ಗೊತ್ತೇ ಆಗಲಿಲ್ಲ. ಅಂತೂ ನಂಗೊಬ್ಬ ಸ್ಮಾರ್ಟ್ ಭಾವ ಬರ್ತಾ ಇದ್ದಾನೆ. ಸಿದ್ದು ಸಖತ್ ಸ್ಟೈಲಿಶ್ ಅಲ್ವಾ, ಸಖತ್ ಹ್ಯಾಂಡ್ಸಮ್ ಆಗಿದ್ದಾನೆ. ನಿಮ್ಮಿಬ್ರದ್ದು ಒಳ್ಳೆ ಪೇರ್. ಆದರೂ ನೀನು ನನ್ನ ಹತ್ರ ಎಲ್ಲ ವಿಷಯ ಮುಚ್ಚಿಟ್ಬಿಟ್ಟೆ ಅಲ್ಲ ಇರಲಿ, ನಮಗೂ ಒಂದು ಕಾಲ ಬರುತ್ತೆ ಎನ್ನುತ್ತಾ ಅಕ್ಕನನ್ನು ತಬ್ಬಿದಳು ಆದ್ಯ. ಸದ್ಯ ಅಕ್ಕ ಆದಿನ ಸೆಲೆಕ್ಟ್ ಮಾಡ್ಕೊಳ್ಳಿಲ್ಲ, ನನ್ನ ಲೈನ್ ಕ್ಲಿಯರ್ ಆಯಿತು. ಹೇಗಿದ್ದರೂ ಮತ್ತೆ ಸದ್ಯದಲ್ಲೇ ಊರಿಗೆ ಹೋಗ್ತೀವಿ, ಆಗ ಪ್ರಪೋಸ್ ಮಾಡೇ ಬಿಡೋಣ ಎಂದುಕೊಂಡಳು ಮನಸ್ಸಿನಲ್ಲಿ. ಅದಿತಿಯ ಮನ ಅಳುತ್ತಿತ್ತು, ಆದರೂ ಅಧರ ಬಿರಿದೇ ಇತ್ತು. ವರು ಸಂತೋಷದಿಂದ ವಾಗೀಶನ ಬಳಿ ಫೋನ್ನಲ್ಲಿ ಮಾತನಾಡುತ್ತಾ ಇದ್ದರೆ ಶ್ರೀಕಾಂತ್ ಅದಿತಿಯ ನಿರ್ಣಯದ ಬಗ್ಗೆ ಯೋಚಿಸುತ್ತಾ ಕುಳಿತಿದ್ದರು. ಮುಂದೆ ಏನು ಮಾಡೋದು ಶ್ರೀ? ವಾಕಿಂಗ್ ಮುಗಿಸಿ ಬಂದ ವಾರಿಜ ಉತ್ಸಾಹದಿಂದ ಶ್ರೀಕಾಂತನ ಬಳಿ ಕೇಳಿದರು. ಯಾಕೆ ನನ್ನ ಯಾಕೆ ಕೇಳ್ತಾ ಇದೀಯಾ? ನಿಮ್ಮ ಅಣ್ಣ ಏನೂ ಹೇಳಲಿಲ್ವಾ? ವಾಗೀಶನ ಹತ್ರ ಮಾತಾಡಿ ನಿರ್ಧಾರ ತಗೋ. ಮದುವೆಯಾದ ಮೇಲೆ ಮೊದಲ ಬಾರಿಗೆ ಕಟುವಾಗಿ ಮಾತನಾಡಿದ್ದರು ಶ್ರೀಕಾಂತ್. ಶ್ರೀ, ಯಾಕೆ ಹೀಗೆ ಮಾತಾಡ್ತಾ ಇದ್ದೀರಾ ಎಂದೂ ಗಂಡನ ಬಿರುನುಡಿಯನ್ನು ಕೇಳಿ ಅರಿಯದ ವಾರಿಜ ದುಃಖದಲ್ಲಿ ಕೇಳಿದರು. ಕಣ್ಣ ಅಂಚಿನಲ್ಲಿ ಕಂಬನಿ ಧುಮುಕಲು ಸಿದ್ಧವಾಗಿತ್ತು. ಮತ್ತಿನ್ನೇನು ವರು, ಅದಿತಿನ ಸ್ವಲ್ಪನಾದರೂ ಗಮನಿಸಿದ್ರೆ ನೀನು ಇಷ್ಟು ನಿಶ್ಚಿಂತೆಯಿಂದ ಅವಳ ಮದುವೆ ತಯಾರಿ ಮಾಡ್ತಾ ಇರಲಿಲ್ಲ. ಆ ಮಗು ಎಷ್ಟು ಇಳಿದು ಹೋಗಿದ್ದಾಳೆ ನೋಡಿದ್ಯಾ? ಮದುವೆ ಖುಷಿ ಅವಳ ಕಣ್ಣಲ್ಲಿ ಸ್ವಲ್ಪನಾದರೂ ಇದೆಯಾ? ಅವಳು ಪೂರ್ತಿ ಮನಸ್ಸಿಂದ ಸಿದ್ಧಾರ್ಥನ ಒಪ್ಪಿದಾಳ ಅಂತ ಕೂಡ ವಿಚಾರಿಸ್ದೆ ಸೀದಾ ನಿಮ್ಮಣ್ಣಂಗೆ ವಿಷಯ ತಿಳ್ಸಕ್ಕೆ ಓಡ್ಬಿಟ್ಟೆ. ಶ್ರೀಕಾಂತನ ದನಿಯಲ್ಲಿ ಅಸಮಾಧಾನ ತುಂಬಿತ್ತು. ಇಷ್ಟು ದಿನ ಯೋಚನೆ ಮಾಡಿನೇ ಅಲ್ವಾ ಅದಿತಿ ನಿರ್ಧಾರ ತಗೊಂಡಿರೋದು? ನಾನು ಒಂಚೂರು ಅವಳನ್ನು ಇನ್ಫ್ಲೂಯೆನ್ಸ್ ಮಾಡಿಲ್ಲ. ನೀವು ಮದುವೆ ಬಗ್ಗೆ ಅವಳ ಹತ್ರ ಮಾತಾಡಬೇಡ ಅಂತ ಹೇಳಿದಾಗಿಂದ ಅದರ ಬಗ್ಗೆ ಮಾತು ಕೂಡ ಆಡಿಲ್ಲ. ವಾರಿಜಾಳ ಕಣ್ಣೀರು ಕೆನ್ನೆಯನ್ನು ಸೋಕುತ್ತಿತ್ತು. ಅಪ್ಪ ಅಮ್ಮನಿಗೆ ಗುಡ್ ನೈಟ್ ಹೇಳಲು ಬಂದಿದ್ದ ಅದಿತಿಯ ಕಿವಿಗೆ ಅವರ ಅಷ್ಟೂ ಮಾತು ಬಿದ್ದಿತ್ತು. ಇದುವರೆಗೂ ಯಾವ ವಿಷಯದಲ್ಲಿಯೂ ಮತಭೇದ ಇಲ್ಲದೆ ಆದರ್ಶ ಜೋಡಿಗಳಾಗಿ ಬಾಳಿದ್ದ ತನ್ನ ಹೆತ್ತವರು ಇಂದು ತನ್ನಿಂದ ಮಾತಿಗೆ ಮಾತು ಬೆಳೆಸುತ್ತಾ ಇರುವುದನ್ನು ಕಂಡು ಮನಸ್ಸಿಗೆ ಸಂಕಟವಾಯಿತು. ತಾನು ಅಲ್ಲಿಗೆ ಬಂದಿದ್ದರ ಸುಳಿವೂ ಸಿಗದಂತೆ ತನ್ನ ರೂಮಿಗೆ ವಾಪಸ್ ಹೋದಳು. ಮನದನ್ನೆಯ ಕಣ್ಣೀರು ಶ್ರೀಕಾಂತನ ಮನಸ್ಸಿಗೆ ಬೇಸರ ಉಂಟು ಮಾಡಿತ್ತು. ವಾರಿಜಾಳನ್ನು ಸೆಳೆದು ತನ್ನ ಎದೆಗೆ ಎರಗಿಸಿ ಒರಗಿಸಿಕೊಂಡರು. ವರು, ನೀ ಹತ್ರ ನಂಗೆ ಸಂಕಟ ಆಗುತ್ತೆ ಕಣೆ, ಅರ್ಥ ಮಾಡ್ಕೊ ನೀನು. ಅದಿತಿ ತನ್ನ ಮನಸ್ಸಿನ ಮಾತನ್ನು ಯಾರ ಹತ್ರನೂ ಹೇಳ್ಕೊಳ್ಳೋಳಲ್ಲ, ಅದೇ ಭಯ ನನಗೆ. ಅಮ್ಮನಾಗಿ ಅವಳ ಹತ್ರ ಮಾತಾಡಬೇಡ, ಒಬ್ಬ ಸ್ನೇಹಿತೆಯಾಗಿ ಮಾತಾಡು. ಅವಳ ಮನಸ್ಸಲ್ಲಿ ಏನೋ ನಡೀತಾ ಇದೆ, ಅದನ್ನು ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡು. ನನಗೂ ಅವಳ ಮದುವೆ ಮಾಡೋ ಆಸೆ ಇದೆ ಕಣೆ, ಆದರೆ ಆ ಮದುವೆ ಅವಳಿಗೆ ಬಂಧನ ಅನ್ನಿಸ್ಬಾರ್ದು. ತಮ್ಮೆದೆಯ ಅಳಲನ್ನು ಪತ್ನಿಯ ಮುಂದೆ ತೆರೆದಿಟ್ಟರು. ಆದಿತ್ಯ ಸರ್, ನಿಮಗೊಂದು ವಿಷಯ ಹೇಳಬೇಕು, ನಸುನಾಚಿಕೆಯಲ್ಲಿ ನುಡಿದರು ಕೋಮಲ. ನಮ್ಮ ತಂದೆಯವರು ಸಿದ್ಧಾರ್ಥ್ ಸರ್ ಮನೆಗೆ ಹೋಗಿ ಜಾತಕ ಕೊಟ್ಟು ಬಂದಿದ್ದಾರೆ. ಸಿದ್ಧಾರ್ಥ್ ಸರ್ ಅಮ್ಮ ಮುಂದಿನ ವಾರದಲ್ಲಿ ಹೆಣ್ಣೋಡೋಕೆ ಬರ್ತೀವಿ ಅಂತ ಹೇಳಿದಾರಂತೆ ಎಂದವರು ಸ್ವಲ್ಪ ಹೊತ್ತು ಬಿಟ್ಟು, thank you sir, ನೀವು ಕೊಟ್ಟ ಐಡಿಯಾದಿಂದ ಮುಂದುವರಿಯೋ ಹಾಗಾಯಿತು ಎಂದರು. ಓಹ್ ಹೌದಾ ಮೇಡಮ್, ತುಂಬ ಫಾಸ್ಟ್ ಇದ್ದೀರಾ ನೀವು, ಒಳ್ಳೆಯದಾಗಲಿ ಮೇಡಮ್ ಎಂದವನು ಸಣ್ಣದಾಗಿ ವಿಷಲ್ ಹೊಡೆಯುತ್ತಾ ಸಿದ್ದುವನ್ನು ಹುಡುಕಿ ಹೊರಟ.
ಅಂತೂ ಸಿದ್ಧಾರ್ಥ ಅವರು ಗೃಹಸ್ಥಾಶ್ರಮ ಸ್ವೀಕಾರ ಮಾಡ್ತಾ ಇದ್ದೀರಾ, ಗೆಳೆಯನನ್ನು ಛೇಡಿಸಿದ ಆದಿ. ಹ್ಞೂ, ನಿಂಗೂ ವಿಷಯ ಗೊತ್ತಾಯಿತು ಅನ್ನು ನಗುತ್ತಾ ಕೇಳಿದವನ ಮುಖದಲ್ಲಿ ಸಂತೋಷ ಕಂಡು ಆದಿಗೂ ಖುಷಿಯೇ. ಓಹೋ, ಅಲ್ಲಿಗೆ ರಾಯರಿಗೆ ಒಪ್ಪಿಗೆ ಇದೆ ಅಂತಾಯಿತು. ಸದ್ಯದಲ್ಲೇ ಗುಂಡಿಗೆ ಬೀಳೋ ಪ್ರೋಗ್ರಾಮ್ ಇದೆ ಅಂತಾಯ್ತು ಅಲ್ಲಿಗೆ. ಛೇಡಿಸುವ ಅವಕಾಶ ಸಿಕ್ಕಾಗ ಬಿಡೋರುಂಟೆ? ನನ್ನ ಕಡೆಯಿಂದ ಅಂತೂ ಗ್ರೀನ್ ಸಿಗ್ನಲ್ ಕೊಟ್ಟಾಗಿದೆ, ಇನ್ನು ಅವ್ರ ಕಡೆಯಿಂದ ಏನು ಹೇಳ್ತಾರೆ ನೋಡಬೇಕು. ಸಿದ್ಧಾರ್ಥ್ ಅದಿತಿಯ ವಿಷಯ ಮಾತನಾಡುತ್ತಾ ಇದ್ದರೆ ಆದಿ ಕೋಮಲ ಮೇಡಮ್ ಅವರ ವಿಷಯ ಮಾತಾಡ್ತಾ ಇದ್ದ. ಅವರ ಕಡೆಯಿಂದನೂ ಗ್ರೀನ್ ಸಿಗ್ನಲ್ ಬರುತ್ತೆ ಬಿಡು ಎಂದಾಗ ಸಿದ್ದು ಖುಷಿಯಿಂದ ಆದಿಯನ್ನು ಅಪ್ಪಿದ. ವಾರಿಜ ಬೆಳಿಗ್ಗೆ ಎದ್ದು ಬರುವಷ್ಟರಾಗಲಾಗಲೇ ಅದಿತಿ ಬಾಗಿಲು ಸಾರಿಸಿ ರಂಗೋಲಿ ಹಾಕಿದ್ದಳು. ಅಮ್ಮ ಕಾಫಿ, ಅಪ್ಪ ನಿಮಗೆ ಟೀ ಎನ್ನುತ್ತಾ ವಾರಿಜ ಶ್ರೀಕಾಂತ್ ಅವರ ಮುಂದೆ ಅವರವರ ಕಪ್ ಹಿಡಿದಳು. ಮುಂಜಾನೆ ಅರಳಿದ ಹೂವಿನ ಹಾಗೆ ನಗುನಗುತ್ತಾ ಇದ್ದ ಅದಿತಿಯನ್ನು ಕಂಡು ಹೆತ್ತವರಿಗೆ ಸಮಾಧಾನವಾಗಿತ್ತು. ಅಮ್ಮ, ಇವತ್ತಿಂದ ಬೆಳಗಿನ ತಿಂಡಿ ಜವಾಬ್ದಾರಿ ನಂದು ಎಂದಳು ಅದಿತಿ. ಬೇಡ ಪುಟ್ಟಿ, ಸುಮ್ಮನೆ ಗಡಿಬಿಡಿ ಆಗುತ್ತೆ, ಆಮೇಲೆ ನಿಂಗೆ ಕಾಲೇಜಿಗೆ ಲೇಟ್ ಆಗುತ್ತೆ, ತಿಂಡಿ ನಾನು ಮಾಡ್ತೀನಿ ಎಂದ ವಾರಿಜಾಳಿಗೆ, ಅಮ್ಮ ಈಗಿಂದ ಅಭ್ಯಾಸ ಮಾಡಿಕೊಂಡ್ರೆ ತಾನೇ ಮುಂದೆ ಸಿದ್ದು ಮನೆಯಲ್ಲೂ ಮಾಡೋಕ್ಕಾಗೋದು, ಕಣ್ಣು ತಗ್ಗಿಸಿ ಸಣ್ಣ ದನಿಯಲ್ಲಿ ಹೇಳಿದಳು. ಅವಳ ಮಾತನ್ನು ಕೇಳಿ ವಾರಿಜ ಸಂತಸಪಟ್ಟರೆ ಶ್ರೀಕಾಂತ್ ಅಚ್ಚರಿಪಟ್ಟರು. ವರು, ನೀನು ಹೋಗಿ ತಿಂಡಿ ಮಾಡು, ನಾನು ಅದಿತಿ ಹತ್ರ ಸ್ವಲ್ಪ ಮಾತಾಡಬೇಕು. ಗಂಭೀರವಾಗಿ ನುಡಿದ ಪತಿಯ ಮಾತಿಗೆ ತಲೆ ಅಲುಗಿಸಿ ಸ್ನಾನದ ಮನೆ ಕಡೆ ನಡೆದರು ವಾರಿಜ. ಅದಿತಿ ಬಾಮ್ಮ, ಒಂದು ರೌಂಡ್ ವಾಕಿಂಗ್ ಹೋಗಿ ಬರೋಣ ಎಂದವರ ಜೊತೆ ಹೆಜ್ಜೆ ಹಾಕಿದಳು ಅದಿತಿ. ಸಿದ್ಧಾರ್ಥನನ್ನ ನಿನ್ನ ಸಂಗಾತಿ ಅಂತ ಯಾಕೆ ಆರಿಸ್ಕೊಂಡೆ ಅದಿತಿ? ಆದಿ ಮತ್ತು ಸಿದ್ದು ಇಬ್ಬರಲ್ಲಿ ಸಿದ್ದು ಬೆಟರ್ ಅಂತ ನಿನ್ಗನ್ನಿಸ್ತಾ? ಯಾಕೆ ಕೇಳ್ತಾ ಇದ್ದೀನಿ ಅಂದರೆ ಇದು ಇಡೀ ಜೀವನದ ಪ್ರಶ್ನೆ. ಇವತ್ತೊಂದು ನಿರ್ಧಾರ ಮಾಡಿ ನಾಳೆ ಪಶ್ಚಾತ್ತಾಪ ಪಡೋ ಹಾಗಾಗಬಾರ್ದು ಎಂದರು ಶ್ರೀಕಾಂತ್ ಗಂಭೀರವಾಗಿ. ನಾನು ನಿನ್ನ ಮಗಳಪ್ಪ, ನಿರ್ಧಾರ ತಗೊಳ್ಳೋಕೆ ಮುಂಚೆ ಸರಿಯಾಗಿಯೇ ಯೋಚನೆ ಮಾಡಿದ್ದೀನಿ. ಬರೀ ಭಾವನಾತ್ಮಕವಾಗಿ ಮಾತ್ರ ಅಲ್ಲದೆ ಪ್ರಾಕ್ಟಿಕಲ್ ಆಗಿ ಕೂಡ ಯೋಚನೆ ಮಾಡಿದಾಗ ಸಿದ್ದು ಬೆಟರ್ ಅನ್ನಿಸ್ತು. ಯಾಕಪ್ಪ ನನ್ನ ಆಯ್ಕೆ ನಿಮಗೆ ಹಿಡಿಸಿಲ್ವಾ ಎಂದು ಕೇಳಿದಳು. ಹಾಗೇನಿಲ್ಲಮ್ಮ, ನಿನ್ನ ಜೀವನ ನಿನ್ನ ಆಯ್ಕೆ. ನನ್ನ ಮಗಳು ಚೆನ್ನಾಗೇ ಯೋಚನೆ ಮಾಡಿ ನಿರ್ಧಾರ ಮಾಡಿರ್ತಾಳೆ ಅನ್ನೋ ನಂಬಿಕೆ ಇದೆ. ಮತ್ತು ಇದೇ ನಿನ್ನ ಕಡೆ ನಿರ್ಧಾರನಾ? ಸಿದ್ದು ಮನೆಯವ್ರಿಗೆ ನಿನ್ನೊಪ್ಪಿಗೆ ತಿಳಿಸೋದಾ? ಮತ್ತೆ ಕೇಳಿದರು ಶ್ರೀಕಾಂತ್. ಹೂನಪ್ಪ, ತಿಳಿಸ್ಬಿಡಿ ಎಂದವಳ ಕಣ್ಣನ್ನೇ ನೋಡಿದರು. ಗೊಂದಲದ ಶೇಷವೂ ಅಲ್ಲಿರಲಿಲ್ಲ. ಸರಿ, ನೀನು ಮನೆಗೆ ಹೋಗಮ್ಮ, ನಾನು ಇನ್ನೂ ಒಂದೆರಡು ರೌಂಡ್ ಹಾಕಿ ಬರ್ತೀನಿ ಎಂದರು ಶ್ರೀಕಾಂತ್. ಯಾಕೋ ಗೊತ್ತಿಲ್ಲ ಪುಟ್ಟಿ, ನಿನ್ನ ಆಯ್ಕೆ ನಿನ್ನದಲ್ಲ ಅನ್ನಿಸ್ತಾ ಇದೆ. ನಿನ್ನ ಮುಖದ ಮೇಲಿರೋ ನಗು ಕೂಡ ನಿಜವಾದ್ದು ಅಂತ ಅನ್ನಿಸ್ತಾ ಇಲ್ಲ.
ಏನೋ ಏನೂ ಗೊತ್ತಾಗ್ತಾ ಇಲ್ಲ, ಎಲ್ಲನೂ ಕಾಲದ ಕೈಗೆ ಬಿಡಬೇಕು ಅಷ್ಟೆ ಎಂದು ಮನದಲ್ಲಿ ಯೋಚಿಸುತ್ತಾ ಮನೆಗೆ ಬಂದರು. ಇತ್ತ ವಾರಿಜ ಅವರ ಸಂಭ್ರಮ ಮೇರೆ ಮೀರಿತ್ತು. ತಿಂಡಿಯ ಜೊತೆಗೆ ಸಿಹಿ ಕೂಡ ಮಾಡಿದ್ದರು. ಅಮ್ಮನ ಉತ್ಸಾಹ ಕಂಡ ಅದಿತಿ ಕೂಡ ಹರ್ಷಿಸಿದ್ದಳು. ನನ್ನ ಒಂದು ಒಪ್ಪಿಗೆಯಿಂದ ಆದ್ಯಾಳ್ ಆಸೆ ನೆರವೇರುತ್ತೆ, ನನ್ನ ಒಂದು ನಗುವಿಂದ ಅಪ್ಪ ಅಮ್ಮ ಇಬ್ಬರೂ ನಗ್ನಗ್ತಾ ಇರ್ತಾರೆ ಅಂದರೆ ನನ್ನ ನಿರ್ಧಾರದ ಬಗ್ಗೆ ನನಗೆ ಯಾವ ಪಶ್ಚಾತ್ತಾಪನೂ ಇಲ್ಲ ಎಂದು ಯೋಚಿಸಿ ಮನೋಮಂದಿರದಲ್ಲಿ ಸಿದ್ಧುವಿನ ಮೂರ್ತಿ ನಿಲ್ಲಿಸಲು ನಿಶ್ಚಯ ಮಾಡಿದಳು. ಆ ಅದಿತಿ ಆದ್ಯ ಇಬ್ಬರು ಕಾಲೇಜಿಗೆ ಹೊರಟ ಕೂಡಲೇ ಮಾತಿಗೆ ಕುಳಿತಿದ್ದರು ವರು ಮತ್ತು ಶ್ರೀ. ಇನ್ನೇನು ಎಲ್ಲ ಕ್ಲಿಯರ್ ಆಯ್ತಲ್ಲ, ಲತಾ ಅವರಿಗೆ ಫೋನ್ ಮಾಡಿ ಹೇಳಿಬಿಡೋದಾ? ವಾರಿಜ ಅವರಿಗೆ ಎಲ್ಲದಕ್ಕೂ ಆತುರ. ಅದೇನೋ ಸರಿ, ಆದಿ ಮನೆಯವರಿಗೆ ಏನು ಹೇಳ್ತೀಯಾ? ಶ್ರೀಕಾಂತ್ ಕೇಳಿದಾಗ, ಏನೂ ಹೇಳೋದೇ ಇಲ್ಲ, ಅವರೇ ನಮ್ಮನ್ನು ಹೆಣ್ಣು ಕೇಳಿಲ್ವಲ್ಲ, ನಾವಾಗಿ ಜಾತಕ ತೋರಿಸಿರೋದು. ಸೌಭಾಗ್ಯಮ್ಮ ನನ್ನ ಹತ್ರ ಅದಿತಿ ಮತ್ತು ಆದಿತ್ಯನ ಮದುವೆ ಬಗ್ಗೆ ಏನೂ ಮಾತಾಡಿಲ್ಲ, ವಾರುಣಿ ಹತ್ರ ಮಾತ್ರ ಹೇಳಿರೋದು. ವಾರುಣಿನ ಅವರಾಗಿ ವಿಚಾರಿಸಿದ್ರೆ ಅದಿತಿ ಮದುವೆ ಸೆಟ್ಟಾಯಿತು ಅಂತ ಹೇಳೋಕೆ ಹೇಳಿದ್ರೆ ಆಯಿತು ಎಂದರು ನಿರಾತಂಕದಿಂದ. ಇವತ್ತೇ ಮಾತಾಡಬೇಕವರು ಎಂದು ಹಿಂಜರಿದಾಗ, ಹೌದು ರೀ, ಅವ್ರ ಹೆಣ್ಣು ಕೇಳಿ ಎಷ್ಟೊಂದು ದಿನ ಆಗಿದೆ, ಇವತ್ತೇ ಮಾತಾಡೋಣ ಅವರು ಅವಸರಿಸಿದಳು. ಫೋನ್ ಹಿಡಿದ ಶ್ರೀಕಾಂತ್ ಅವರ ಮನವೇಕೋ ಇನ್ನೂ ಉಯ್ಯಾಲೆಯಾಡುತ್ತಾ ಇತ್ತು. ಅಂತೂ ಅವರಿಂದ ಉತ್ತರ ಬಂತು ರತ್ನಿ, ಸಣ್ಣ ಬೇಸರದೊಂದಿಗೆ ಹೇಳಿದರು ಲತಾ. ಏನು ಹೇಳಿದ್ರು? ಕುತೂಹಲದ ಮೂಟೆಯಾಗಿದ್ದವಳು ಮುಂದಿನ ವಿಷಯ ತಿಳಿಯಲು ಕಾತರಿಸುತ್ತಿದ್ದಳು. ಅವ್ರಿಗೆ ಸಂಬಂಧ ಒಪ್ಪಿಗೆ ಅಂತೆ, ಮುಂದಿಂದೆಲ್ಲ ನೀವು ಹೇಗೆ ಹೇಳಿದ್ರೆ ಹಾಗೆ ಅಂತ ಹೇಳಿದ್ರು. ಮತ್ತೆ ನೀವೇನು ಯೋಚನೆ ಮಾಡಿದ್ರಿ ಅತ್ತಿಗೆ? ಕೆದಕಿದಳು ರತ್ನ. ಇನ್ನು ಯೋಚನೆ ಮಾಡೋದೇನು, ಸಿದ್ದು ಒಪ್ಪಿಗೆ ಆಗಿದೆ, ಅವರಿಂದ ಕೂಡ ಒಪ್ಪಿಗೆ ಬಂದಿದೆ, ಇನ್ನು ಮುಂದುವರಿಯೋದೊಂದೇ ನಮ್ಗುಳ್ದಿರೋ ದಾರಿ. ಗಂಡು ಹೆಣ್ಣು ಒಪ್ಪಾದ್ಮೇಲೆ ನಮಗಿನ್ನೇನು ಕೆಲಸ ಎಂದಳು ತುಸು ಬೇಸರದಿಂದ. ಮದುವೆ ಮಾತುಕತೆಗೆ ಯಾವಾಗ ಬರ್ತಾರಂತೆ? ರತ್ನಾಳ ಮನದಲ್ಲಿ ಯೋಜನೆಯೊಂದು ರೂಪುಗೊಳ್ಳುತ್ತಿತ್ತು. ಸಿದ್ದು ಹತ್ರ ಇನ್ನೂ ಅವರಿಂದ ಉತ್ತರ ಬಂದ ವಿಷಯ ತಿಳಿಸಿಲ್ಲ. ಅವ್ರು ಫೋನ್ ಮಾಡೋ ಮುಂಚೆನೇ ಅವನು ಕಾಲೇಜಿಗೆ ಹೋಗಾಗಿತ್ತು. ಸಂಜೆ ಬಂದಮೇಲೆ ಹೇಳ್ತೀನಿ, ಆಮೇಲೆ ಮುಂದಿಂದೆಲ್ಲ ನಿರ್ಧಾರ ಮಾಡೋದು ಸಪ್ಪಗೆ ಹೇಳಿದರು. ಯಾಕೋ ನಿಮಗೆ ಮಗನ ಮದುವೆ ಅನ್ನೋ ಉತ್ಸಾಹನೇ ಇಲ್ಲ ಅತ್ತಿಗೆ, ಚೂರು ಕೆದಕುವ ಸಾಹಸ ರತ್ನಾಳದ್ದು. ಹಾಗೆಲ್ಲ ಏನಿಲ್ಲ ರತ್ನ, ಮುಖ್ಯ ಸಿದ್ದು ಖುಷಿಯಾಗಿರಬೇಕು. ನಂಗೆ ಅವ್ರನ್ನ ಬಿಟ್ಟರೆ ಬೇರೆ ಯಾರಿದ್ದಾರೆ ಹೇಳು ಈ ಜಗತ್ತಲ್ಲಿ? ನನ್ನ ಪ್ರಪಂಚನೇ ಅವನು. ಬರೋಳು ಅವನನ್ನು ಪ್ರೀತಿಯಿಂದ ನೋಡಿಕೊಂಡ್ರೆ ಸಾಕು, ಅವರಿಬ್ಬರು ಅನ್ಯೋನ್ಯವಾಗಿದ್ದರೆ ಸಾಕು. ತುಂಬು ಮನಸ್ಸಿನಿಂದ ಲತಾ ಹೇಳಿದರು. ಮನಸ್ಸಿನ ಮೂಲೆಯಲ್ಲಿ ಅದಿತಿಯಿಂದಾಗಿ ಮಗ ತಮ್ಮ ಮೇಲೆ ರೇಗಿದ್ದ ಎಂಬುದು ಕುಳಿತೇ ಇತ್ತು. ಇದರ ಜೊತೆಗೆ ರತ್ನ ಬಿತ್ತಿದ್ದ ವಿಷ ಅನುಮಾನದ ವಿಷಬೀಜವೂ ಸಣ್ಣದಾಗಿ ಮೊಳಕೆ ಒಡೆದಿತ್ತು.
ಈ ಪ್ರೀತಿ ಅನ್ನೋದು ಯಾವ ಕ್ಷಣದಲ್ಲಿ ಯಾರ ಮೇಲೆ ಮೂಡುತ್ತೋ ತಿಳಿಯಲ್ಲ. ಪ್ರೀತಿ ಹುಟ್ಟುವಾಗ ಸಿಳುವನ್ನು ನೀಡದು, ಬೆಳೆಯುವಾಗ ಸಂತಸದ ಕಡಲಲ್ಲಿ ತೇಲಿಸೋದು. ಫಲಿಸಿದರೆ ಜೀವನವೆಲ್ಲ ಆನಂದ, ಅಂತ್ಯವಾದರೆ ಪ್ರೀತಿಸಿದವರನ್ನು ಬದುಕಲೂ ಬಿಡದೆ ಸಾಯಲೂ ಬಿಡದೆ ಇಂಚಿಂಚಾಗಿ ಕೊಲ್ಲುವುದು. ಅದಿತಿಯ ಪಾಡು ಇದೇ ಆಗಿತ್ತು. ಅದ್ಯಾವ ಮುಹೂರ್ತದಲ್ಲಿ ಅವಳ ಮನ ಆದಿತ್ಯನೆಡೆಗೆ ಜಾರಿತ್ತೋ ತಿಳಿಯದಾಗಿತ್ತು. ಮನದಲ್ಲಿ ಮೂಡಿದ ಹೊಸ ಭಾವವನ್ನು ಅರಿತು ಮನಸಾರೆ ಅನುಭವಿಸುವ ಮೊದಲೇ ನಿರಾಶೆಯ ಕೂಪಕ್ಕೆ ಜಾರಿದ್ದಳು. ಆದಿತ್ಯನ ಮೇಲಿನ ಒಲವು, ಆದ್ಯಾಳ ಮೇಲಿನ ಮಮತೆ ಎರಡರ ಕಾಳಗದಲ್ಲಿ ಮಮತೆಯೇ ವಿಜಯ ಸಾಧಿಸಿತ್ತು. ಕೆಲವೇ ದಿನಗಳ ಒಲವಾದರೂ ಮನದಲ್ಲಿ ಅದನ್ನು ಸಮಾಧಿ ಮಾಡುವುದು ಅದಿತಿಗೆ ಸುಲಭವಾದದ್ದೇನೂ ಆಗಿರಲಿಲ್ಲ. ಹೃದಯದ ಬಡಿತವನ್ನೇ ಅಡಮಾನವನ್ನಾಗಿಟ್ಟು ಇಂದು ಮದುವೆಗೆ ಒಪ್ಪಿಗೆ ನೀಡಿದ್ದಳು. ಮನೆಯವರೆಲ್ಲರೆದುರಿಗೆ ನಗುವಿನ ಮುಖವಾಡ ತೊಟ್ಟವಳು ಏಕಾಂತದಲ್ಲಿ ಚಿಂತೆಯಲ್ಲೇ ಕಳೆದು ಹೋಗಿದ್ದಳು. ಆಗಲೇ ಕಿರಿಗುಟ್ಟಿತ್ತು ಅವಳ ಮೊಬೈಲ್. ಯಾರ ಬಳಿಯೂ ಮಾತನಾಡುವ ಮನಸ್ಸಿನಿಲ್ಲದೆ ಮೊಬೈಲ್ನ ಬಾಯನ್ನು ಮುಚ್ಚಿಸಿದ್ದಳು. ಒಂದೆರಡು ಬಾರಿ ಬೆಳಕು ಬೀರಿ ತನ್ನಿರುವು ತೋರಿದ ಮೊಬೈಲ್ ಆಮೇಲೆ ತೆಪ್ಪಗಾಗಿತ್ತು. ಅದಿತಿ, ನಿನ್ನ ಫೋನ್ ಎಲ್ಲಮ್ಮ? ತಾರಸಿಯ ಮೇಲೆ ಕುಳಿತು ಆಕಾಶದಲ್ಲಿ ಮಿನುಗುತ್ತಿದ್ದ ತಾರೆಗಳನ್ನೇ ನೋಡುತ್ತಾ ಕಳೆದು ಹೋಗಿದ್ದ ಮಗಳನ್ನು ಹುಡುಕಿ ಬಂದಿದ್ದರು ವಾರಿಜ. ಯಾಕಮ್ಮ, ಇಲ್ಲೇ ಇದೆ ತಡವರಿಸುತ್ತಾ ಹೇಳಿದಳು ಅದಿತಿ. ಆವಾಗಿಂದ ಸಿದ್ಧಾರ್ಥ ನಿನ್ನ ಫೋನಿಗೆ ಕಾಲ್ ಮಾಡ್ತಾನೇ ಇದ್ದಾನಂತೆ, ನೀನು ರಿಸೀವ್ ಮಾಡಿಲ್ಲ ಅಂತ ನನ್ನ ಫೋನಿಗೆ ಮಾಡಿದ್ದಾನೆ, ತಗೋ ಮಾತಾಡು ಎಂದರು ವಾರಿಜ. ಮನಸ್ಸಿಲ್ಲದೇ ಇದ್ದರೂ ಫೋನ್ ಕೈಗೆ ತೆಗೆದುಕೊಂಡಳು. ಎರಡು ಸೆಕೆಂಡ್ ತಡೆದು ನಿಧಾನವಾಗಿ ಹಲೋ ಎಂದಳು. ಹಲೋ ಅದಿತಿ, ಹೇಗಿದ್ದೀರಾ? ಅತ್ತಲಿಂದ ಸಿದ್ಧಾರ್ಥನ ಉತ್ಸಾಹ ತುಂಬಿದ ದನಿ. ಚೆನ್ನಾಗಿದ್ದೀನಿ ಎಂದವಳು ಅರೆಕ್ಷಣ ತಡೆದು, ನೀವು ಹೇಗಿದ್ದೀರಾ ಎಂದು ಕೇಳಿದಳು. ನಾನು ತುಂಬ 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 ಖುಷಿಯಾಗಿದ್ದೀನಿ. ನಿಮ್ಮ ಮನೆಯಿಂದ ಫೋನ್ ಬಂದ ವಿಷಯನ ಈಗಷ್ಟೇ ಅಮ್ಮ ಹೇಳಿದ್ರು. ನಿಮ್ಮ ಉತ್ತರಕ್ಕೋಸ್ಕರ ಕಾಯ್ತಾ ಇದ್ದೆ. ಇವತ್ತು ನನ್ನ ಕಾಯುವಿಕೆಗೆ ಕೊನೆ ಆಯಿತು. Thank you, thank you very much. I am so happy. ಅವನ ಉತ್ಸಾಹಕ್ಕೆ ಸ್ಪಂದಿಸಲಾಗುತ್ತಿಲ್ಲ ಇವಳಿಗೆ. ಮಾತನಾಡಲು ಮನಸ್ಸೂ ಇಲ್ಲ. ಕೇವಲ ಅವನ ದನಿಗೆ ಕಿವಿಯಾಗಿದ್ದಳು. ಯಾಕದಿತಿ, ಏನೂ ಮಾತಾಡ್ತಾನೇ ಇಲ್ಲ? ನಿಮ್ಮ ಖುಷಿ ಇದೆ ತಾನೇ? ಕೇಳಿದ. ಅದು ಹ್ಞೂ ಎಂದಳು ಮೆಲುದನಿಯಲ್ಲಿ. ಎಸ್ ಎಸ್ ಎಸ್, ನಂಗೆ ಗೊತ್ತಿತ್ತು, ನಂಗೆ ಗೊತ್ತಿತ್ತು ನಿಮಗೂ ಖುಷಿಯಾಗಿದೆ ಅಂತ. I love you Aditi. ಕೊನೆಗೂ ಮನದ ಮಾತನ್ನು ತುಟಿಯ ಮೇಲೆ ತಂದಿದ್ದ. ಕೇಳಿಸಿಕೊಂಡವಳ ಮನ ಮಾತ್ರ ಸ್ವೀಕರಿಸುವ ಸ್ಥಿತಿಯಲ್ಲಿ ಇಲ್ಲದೆ ನರಳುತ್ತಿತ್ತು. ತಡೆದರೂ ಕಣ್ಣ ಪರಿಧಿ ದಾಟಿ ಬಂದಿತ್ತು ಬಿಸಿನೀರ ಧಾರೆ.
ಏನಾದರೂ ಹೇಳಿ ಅದಿತಿ ಎಂದವನಿಗೆ ಅವಳ ಮೌನವೇ ಉತ್ತರ. ಸ್ವಲ್ಪ ಹೊತ್ತು ಅವಳ ಉತ್ತರಕ್ಕಾಗಿ ಕಾದವನು, ಮೌನಂ ಸಮ್ಮತಿ ಲಕ್ಷಣಂ ಅಂತಾರೆ, ನಾನು ಅದೇ ಅರ್ಥ ಮಾಡ್ಕೊಳ್ಳಾ? ಹೇಳಿ Aditi, do you love me ಎಂದು ಕೇಳಿದ. ಉತ್ತರ ಹೇಳಲೂ ಆಗದೆ ಬಿಡಲೂ ಆಗದೆ ಬಿಕ್ಕಿದಳು ಅದಿತಿ. ಅದನ್ನೇ ಸಮ್ಮತಿ ಎಂದುಕೊಂಡವನ ಮನ ಆಗಸದಲ್ಲಿ ತೇಲಿತ್ತು. Thank you Aditi, ಮುಂದಿನ ಕೆಲಸ ಎಲ್ಲ ಬೇಗ ಬೇಗ ಮಾಡೋ ಹಾಗೆ ಹೇಳ್ತೀನಿ. ನೀವು ನನಗೆ ಬಾಳಿಗೆ ಕಾಲಿಡೋ ದಿನಾನೇ ಕಾಯ್ತಾ ಇದ್ದೀನಿ ನಾನು. ಗುಡ್ ನೈಟ್ ಎಂದು ಕರೆ ತುಂಡರಿಸಿದ್ದ. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಕಥೆಯನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.